ಆ್ಯಕ್ಚುಲಿ ಇಶಾನಿ ಕ್ಯಾರೆಕ್ಟರ್ ಎಂಥದ್ದು ಅಂತ ಅಂದರೆ, ನನ್ನ ವಿರೋಧಿ ಅವರು, ಉದಾಹರಣೆಗೆ ಪ್ರತಾಪ್ ಅವರು ನನ್ನ ವಿರೋಧಿ ಅಂತ ಅಂದರೆ ಹೇಗಾದರೂ ಸರಿ ಅವರನ್ನು ಸೋಲ್ಸೋಕ್ಕೆ ರೆಡಿ. ಏನು ಮಾಡಿ ಆದರೂ ಸರಿ, ಏನು ಬೈದಾದರೂ ಸರಿ, ಏನು ಕೆಟ್ಟ ಪದ ಯೂಸ್ ಮಾಡಿ ಆದರೂ ಸರಿ ಅವ್ರನ್ನ ಸೋಲ್ಸೋಕ್ಕೆ ರೆಡಿ. ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂದರೆ, ಆ್ಯಕ್ಚುಲಿ ಕಿಚ್ಚ ಸುದೀಪ್ ಅವರು ಇವತ್ತು ಶನಿವಾರ ನಮ್ಮ drone pratap ಅವರಿಗೆ ಕೇಳ್ತಾರೆ, ಕಕ್ಕ ಕಾಗೆ ಕಕ್ಕ ಮಾಡಿಬಿಟ್ಟು ಸಿಂಪತಿನ ಗಿಟ್ಟಿಸ್ಕೊಂಡು ಗೆಲ್ಲಕ್ಕೆ ಹೊರಟಿದೆ. ಇಶಾನಿಯವರು ಈ ಮಾತನ್ನು ಹೇಳ್ತಾರೆ, ಆದರೆ ಪ್ರತಾಪ್ ನೀನು ಯಾಕಪ್ಪ ಅವರಿಗೆ ಕೌಂಟ್ರನ್ನ ಕೊಟ್ಟಿಲ್ಲ ಅಂತ ನಮ್ಮ ಕಿಚ್ಚ ಸುದೀಪ್ ಅವರು ಕೇಳಿದರೆ, drone pratap ಅವರ ಅವರ ಅಮಾಯಕತ್ವ, ಅವರ ಸ್ವಾಭಾವಿಕ ಗುಣ ಯಾವ ರೀತಿ ಇದೆ ನೋಡಿ. ಆ್ಯಕ್ಚುಲಿ ಅವರು ಗೆಸ್ಟು ಅಂದ್ಬಿಟ್ಟು ಅವ್ರ ಬಗ್ಗೆ ನಾನು ಜೋರಾಗಿ ಮಾತಾಡಿಲ್ಲ ಅಣ್ಣ ಅಂತ ಹೇಳ್ತಾರೆ. ಆನಂತರ ಕಿಚ್ಚ ಸುದೀಪ್ ಅವರು, ಇಲ್ಲಪ್ಪ ನೀನೇನಾದರೂ ಕೌಂಟ್ರ್ ಕೊಡಬೇಕು ಕೊಡು ಅಂತ ಕೇಳಿದರೆ ಕೇಳ್ತಾರೆ ಕಿಚ್ಚ ಸುದೀಪ್ ಅವ್ರು ಕೇಳಿದ್ರೆ ಏನಾದ್ರು ಕೌಂಟ್ರ್ ಕೊಡು ಅಂತ ಕೇಳಿಬಿಟ್ಟು ಆಮೇಲೆ ಅವರೇ ಒಂದು ಜೋಕನ್ನು ಮಾಡ್ತಾರೆ ನಮ್ಮ ಕಿಚ್ಚ ಸುದೀಪ್ ಅವರು. ಅದೇನಪ್ಪ ಅಂತಂದರೆ, ಆ್ಯಕ್ಚುಲಿ ಕಾಗೆ ಕಕ್ಕವನ್ನು ನಮ್ಮ ಇಶಾನಿಯವರು ನೋಡ್ಕೊಂಡ್ರಲ್ಲ, ಎಂಜಾಯ್ ಮಾಡಿದ್ರಲ್ಲ, ಅದನ್ನು ಬೇರೆಯವ್ರು ಯಾರೂ ಹೊರಗಡೆ ಇರ್ತಕ್ಕಂಥವ್ರು ನೋಡಿಲ್ಲ, ಇಶಾನಿ ಅವ್ರು ನೋಡಿ ಎಂಜಾಯ್ ಮಾಡಿದ್ರಲ್ಲ ಅಂತ ಒಂದು ಜೋಕನ್ನು ಎತ್ಕೊಡ್ತಾರೆ. ಅದಕ್ಕೆ ಆ್ಯಕ್ಚುಲಿ ನಮ್ಮ drone pratap ಅವರು ಚಪ್ಪಾಳೆಯನ್ನು ಬಾರಿಸಿ, ಎಸ್ ಅಣ್ಣ ಕರೆಕ್ಟ್ ಅಣ್ಣ ಕರೆಕ್ಟ್ ಅಣ್ಣ, ಆ್ಯಕ್ಚುಲಿ ಇಶಾನಿ ಅವರು ಕಾಗೆ ಕಕ್ಕವನ್ನು ನೋಡಿದ್ದಾರೆ, ಚೆನ್ನಾಗಿದೆ ಅಂತ ಹೇಳ್ತೀರಣ್ಣ ಅಂತ ಒಂದು ಸಿಂಪಲ್ಲಾಗಿ ಆ್ಯಕ್ಚುಲಿ ಮುಗಿಸ್ತಾನೆ ನಮ್ಮ drone pratap. ಆ್ಯಕ್ಚುಲಿ ಆ ಒಂದು ಮನಸ್ಥಿತಿ ಯಾರಿಗೂ ಬರಲ್ಲ ರೀ. ಅದೇ ಆ ಮಾತನ್ನು ಯಾರೋ ವಿನಯ್ಗೋ ಕಾರ್ತಿಕ್ಕೋ ಅಥವಾ ಸಂಗೀತಗೋ ಹೇಳಿದರೆ ಇಡೀ ಮನೆಯೇ ರಣ ರಣರಂಗ ಆಗ್ಬಿಡ್ತಿತ್ತು. ಅದು ಏನು ಮಾಡ್ತಿದ್ರೋ ಗೊತ್ತಿರಲಿಲ್ಲ ಅವಳಿಗೆ, ಇಶಾನಿಗೆ. ಆದರೆ ಸಿಂಪಲ್ ಹುಡುಗ ನಮ್ಮ drone pratap ಏನು ಮಾಡ್ದ ಅನ್ನೋದನ್ನು ಆ್ಯಕ್ಚುಲಿ ಇಡೀ ಕರ್ನಾಟಕ ನೋಡಿದೆ. ಅವನ ಬಗೆಗಿನ ಸತ್ಯವನ್ನು ಕರ್ನಾಟಕ ತಿಳ್ಕೊಂಡಿದೆ ಅಂತ ನಾನು ಅಂದ್ಕೊಳ್ತೇನೆ. ನಿಮಗೆಲ್ಲ ಇದ್ರ ಬಗ್ಗೆ ಏನು ಅನಿಸುತ್ತೆ ಕಮೆಂಟ್ ಮಾಡಿ.